ನಿಮಿಷ ಮತ್ತೆ ಬಿಡ ಕೇಳ್ತಾರ. ನಿಜವಾಗಿ ಅಂತರ ಕಟ್ಟಕ್ಕೆ ದುಡ್ಡಿಲ್ಲ ಅಂತ ಬಡವರಿಗೆ ಅವ್ರಿಗೆ ಅಂತರ ಫ್ರೀ ಕೊಡ್ತೀವಿ ನಮ್ಮ ದೇವಸ್ಥಾನದಿಂದ. ಅಥವಾ ನಿಜವಾಗಿ ಕೆಲವು ಜನಕ್ಕೆ ಬಸ್ ಚಾರ್ಜ್ ಇರಲ್ಲ ಅಂತವರಿಗೆ ಕೆಲವು ಜನ ಸಹಾಯ ಮಾಡ್ತೀವಿ, ಅಳಿಲ್ ಸೇವೆ. ನೀವು ಕೊಟ್ಟ ದುಡ್ಡನ್ನ ನೋಡಿರ್ತೀರಿ ಮನೆಯಲ್ಲ ಸೇವೆ ಮಾಡಿದ್ದೀವಿ ಅಂತ. ಇನ್ನು ಯಾರಿಗೆ ಅಕ್ಕಿ ಕೊಡ್ತೀವಿ ಅಂದರೆ ಒಂದು ದಿನ ಊಟಕ್ಕೆ ಕಷ್ಟಪಡೋಕ್ಕೆ ಎಷ್ಟು ಜನ ಇರ್ತಾರೆ ಅಂತರಿಗೆ ಕೊಡೋಣ ಅಂತ ನನ್ನ ಆಸೆ. ಆಮೇಲೆ ಫೋಟೋಗಳು ಸ್ಟಿಕ್ಕರ್ ಕೊಡ್ತೀವಿ, ಫೋಟೋಗಳು ಕೊಡ್ತೀವಿ ಯಾರಿಗೆ ಗೊತ್ತಾ? ನೂರು ರೂಪಾಯಿ ಕೊಟ್ಟು, ಐದು ರೂಪಾಯಿ ಕೊಟ್ಟು, ಹತ್ತು ರೂಪಾಯಿ ಕೊಟ್ಟು ಫೋಟೋ ಶಕ್ತಿ ಇಲ್ಲದ ಬಡವರಿದ್ದಾರೆ ಅಂತರಿಗೆ ಕೊಡೋಣ ಅಂತ. ನೀವು ಬಂದಾರಲ್ಲ ಫೋಟೋ ಕೇಳ್ಬೋದು. ದಯವಿಟ್ಟು ನಮ್ಮ ದೇವಸ್ಥಾನದಲ್ಲಿ ನಾವು ಸಹಾಯ ಮಾಡ್ತಿದ್ದೀವಿ, ನಿಜವಾಗೂ ಆಗಲ್ದಂತರಿ ಮಾತು ಅಲ್ಲಂತಮ್ಮ. ಬಂದಾರಲ್ಲ ಈಗ ಶುರು ಆಯಾರ ಬಂದಾರಲ್ಲ ಒಂದು ಸೀರೆ ಕೊಡಿ ಅಂತ ನಿಂತ್ಕೊಳೋದು. ಕಸ ಈಗ ಸಂಜೆ ಯಾರು ಕಸ ಹೊಡಿದ ಸೀರೆ ಕೊಡ್ತೀವಿ ಯಾಕೆ ಗೊತ್ತಾ? ತಾಯಿ ಸೇವೆ ಮಾಡೋಕೆ ಒಂದು ಸೀರೆ ಕೊಟ್ಟರೆ ತಪ್ಪಾಗಲ್ಲ ಅಂತ ನನ್ನ ಭಾವನೆ ಆಯ್ತಾ. ಹಾಗಾದ್ರೆ ರಸ್ತೆಯಲ್ಲಿ ಎಷ್ಟೋ ಜನ ಊಟ ಇಲ್ದಲೆ, ಕೈ ಇಲ್ದಲೆ, ಕಾಲಿದೆ ಕುಡ್ದಲ್ಲ ನಿರ್ಗತಿಕರಿದ್ದಾರೆ. ದಯವಿಟ್ಟು ಅವ್ರಿಗೆ ಏನು ಮಾಡ್ತೀರಾ ಅಂದರೆ ಒಂದು ಊಟದ ವ್ಯವಸ್ಥೆ ಮಾಡಿಬಿಡಿ. ದಯವಿಟ್ಟು ನಿಮ್ಗೆ ಇಷ್ಟೇ ರಿಕ್ವೆಸ್ಟ್ ನಾನು ಮಾಡೋದು ಏನಂದರೆ, ಒಂದು ಊಟದ ಕಷ್ಟ ಎಷ್ಟೋ ಜನ ಹೊಟ್ಟೆಪಾಡಿಗೋಸ್ಕರ ಎಂತೆಂಥ ಕೆಲಸ ಮಾಡ್ತಾರೆ. ಕೆಲವೊಬ್ರು ಕಳ್ತನ ಮಾಡೋಕ್ಕೂ ರೆಡಿ ಇರ್ತಾರೆ, ಯಾಕೆಂದ್ರೆ ಹೊಟ್ಟೆಪಾಡಿಗೋಸ್ಕರ. ಕೆಲವು ಜನ ಎಷ್ಟೋ ಜನ ಆಯಾಗಳು, ಮುನ್ಸಿಪಾಲ್ಟಿಯವರು, ಹೆಣ್ಮಕ್ಳಲ್ಲಿ ಗಂಡು ಮಕ್ಕಳಲ್ಲಿ ಅವ್ರ ಕಷ್ಟಗಳು ನೋಡ್ಬಿಟ್ಟು ನಾವೇ ಧನ್ಯರು. ಹೇಳ್ಬೇಕು ಅಂದರೆ ಎಷ್ಟೋ ಒಂದು ನೆಮ್ಮದಿ ಊಟ ಮಾಡ್ತಿದ್ದೀವಿ, ಎಷ್ಟೋ ಜನ ಒಂದು ಊಟಕ್ಕೂ ನೆಮ್ಮದಿ ಇಲ್ಲ ಇದಾರೆ ಇಲ್ವೇಳಿ. ಅದಕ್ಕೆ ದಯವಿಟ್ಟು ಒಂದು ಸಹಾಯ ಮಾಡ್ತಾ ಹೋಗೋಣ ಅಂತ ನನ್ನ ಭಾವನೆ. ಆಮೇಲೆ ಯಾರ ಬಗ್ಗೆ ಮಾತಾಡಬೇಡಿ ಅಂತ ನನ್ನ ಒಂದು ರಿಕ್ವೆಸ್ಟ್ ನಿಮಗೆ. ಯಾಕಂದರೆ ಭಾಳ ಜನ ಹೇಳ್ತಾ ಇರ್ತೀನಿ ನನಗೆ, ತಂಗಿಯರು ಬರ್ತಾರೆ ಸಾಕಷ್ಟು ಜನ ಹೇಳ್ಕೊಂತಾರೆ ನನಗೆ, ಅವ್ರ ಕಷ್ಟಗಳು ಕೇಳಿದ್ರೆ ಬೇಜಾರಾಗ್ಬಿಡ್ತಾರೆ. ಯಾಕೆಂದರೆ ಗಂಡು ಮಕ್ಕಳಾಗಿ ನಾವು ಹೆಣ್ಮಕ್ಳಲ್ಲಿ ಗಂಡು ಮಕ್ಕಳಲ್ಲಿ ಯಾರ ಬಗ್ಗೆ ಮಾತಾಡೋ ಅವಶ್ಯಕತೆ ನಮಗಿಲ್ಲ ಅಲ್ಲ ತಮ್ಮ, ಕರೆಕ್ಟ್ ಏನಪ್ಪ? ಈಗ ದುಡ್ಡು ನಾವು ನಮ್ಮನೆಗೆ ಬೇರೆ ಸಂಬಳ ಕೊಡಲ್ಲ, ನಾವು ಕೊಡ್ತೀವಾ? ನಮ್ಮನೆ ದುಡ್ಡು ನಾವು ನಮ್ಮ ಮಕ್ಕಳಿಗೆ ಕೊಡೋದು, ನಮ್ಗೆ ನಮ್ಮ ಹೆಂಡತಿ ಮಕ್ಕಳಿಗೆ ಕೊಡೋದು, ನಮ್ಮ ಅಪ್ಪ ಅಮ್ಮಗೆ ಕೊಡೋದು, ಬೇರೆ ಬಗ್ಗೆ ಬೇರೆ ಕೊಡೋದು. ಹಂಗಾಗಿ ನಾವು ಬೇರೆ ಬಗ್ಗೆ ಮಾತಾಡಬಾರ್ದು ಅಂತ ನಮ್ಮ ಭಾವನೆ. ಕರೆಕ್ಟ್ ಹೌದಲ್ಲ ಹೇಳಿ? ಹಾಂ, ನಿಧಾನಕ್ಕೆ ಮನೆಗೆ ಹೋಗಿ, ನಿಧಾನಕ್ಕೆ ಮನೆಗೆ ಹೋಗಪ್ಪ ನೀನು, ಮತ್ತೆ ನಿಧಾನಕ್ಕೆ ಮನೆಗೆ ಹೋಗು, ಆರಾಮ್ ಮನೆಗೆ ಹೋರಿ. ಯಾವಾಗ ಬಂದ್ರಮ್ಮ ನೀವು?
ಒಂದು ಮುಂದಕ್ಕೆ ಹೋಗವ ಆ ಕಡೆ.
ಈಗ ಥಿಯೇಟರ್ ಮನೆಗೆ ಸುಮ್ಮನೆ ಸ್ನಾನ ಮಾಡಿಸ್ಕೊಂಡ ವಾರಕ್ಕೊಂದು ಒಂದು ದಿವಸ ಮಾಡ್ತಾರೆ. ಹಾಂ, ವಾರಕ್ಕೆ ಒಂದು ದಿವಸ ಒಂದು ಮೂರು ಒಂದು ಮೂರು ವಾರ ಮೂರು ಸರಿ ಮಾಡಿಸ್ಬಿಡು ಸಾಕು ಹೋಗುತ್ತೆ. ಅವ್ನ ಕೈಲೇ ಬರ್ಸು ದುರ್ಗಾ ಕೃಪೆ ಅಂತ ಕೇಳಿದ್ರೆ ನೋಡಿ ಸ್ವಲ್ಪ ಕಡಿಮೆ ಆಗುತ್ತೆ. ಭಾಳ ಪವರ್ ತೇರ್ತಾ ಹೊಸಿಂಗ್ರೆ ಏನಾಗಲ್ಲ ಅಂತ ಹೇಳ್ತಾರೆ ನೋಡಿ ಜನ. ಒಬ್ಬ ನೀನು ಉತ್ತಮಣ್ಣ ಹಾಲು ಬೇಯಿಸಪ್ಪ, ಇದೆಲ್ಲ ಹೋಗ್ಬಿಡುತ್ತೆ ಮೈಯೆಲ್ಲ. ವಾರಕ್ಕೆ ಒಂದು ದಿವಸ ಕಂಟಿನ್ಯೂ ಒಂದು ಒಂಬತ್ತು ತಿಂಗಳು ಒಂಬತ್ತು ವಾರ ಹಚ್ಕೊಂಡ್ಬಿಡು, ಫುಲ್ ಹೋಗ್ಬಿಡುತ್ತೆ. ಉತ್ತಮಣ್ಣ ತಂದು ಹಾಲಲ್ಲಿ ಕಲಸಿ ಬೇವಿನ ಸೊಪ್ಪು ಅರ್ಧ ಅಮ್ಮನ ತೀರ್ಥ ಹಚ್ಬಿಟ್ರೆ ಹೋಗ್ತಾರಲ್ಲ.
ತುಮಕೂರು.
ಈ ಮಕ್ಕಳು
ನಾಲ್ಕು ಜನ ಅವರು.
ಸಾಕ್ತಾರ?
ಮಗ ಸಾಕ್ತಾ ಅದು ಮೊಮ್ಮಗ ಅವನೇ ನೋಡ್ಕೊಳ್ಳೋದು.
ಹ್ಞೂ ಹಾಯ್ ನೋಡ್ಕೊಂಡಾನ? ಆಯ್ತಮ್ಮ, ಭಾಳ ಅದೃಷ್ಟವಂತ ಕಣ ನೀನು. ಅಪ್ಪ ಅಮ್ಮ ಅಜ್ಜ ಅಜ್ಜ ಇರೋದೇ ಅಪರೂಪ. ಮತ್ತೆ ತಮ್ಮ ನಿಂಗೆ ಹೆಚ್ಚು ಆಯಾಸ ಹರಕೊಳ್ಳ. ಇಲ್ಲಿ ತುಮಕೂರು ಏರಿದ್ಯಪ್ಪ?
ತೋಯಿಂಕೆ.
ತುಮಕೂರು. ಇವತ್ತು ನನಗೆ ತುಮಕೂರಲ್ಲಿ ಇಬ್ಬರು ನನಗೆ ಫೋಟೋ ಹಾಕೋದು ಅಂತ ಯಾಕಂದ್ರೆ ನೀನು ಪುಣ್ಯವಂತೆ, ನಂಗಂತೂ ಆಶ್ರಮ ಮಾಡ್ಬಿಟ್ಟು ನಿನ್ನ ಕಡೆಯಿಂದ. ಹಾಂ,
ಚೆನ್ನಾಗಿ ಬಾಳ್ಬೇಕು, ದೇವ್ರ ಪೂಜೆ ಮಾಡಬೇಕು.
ನಿನ್ನಂತರು ನಿನ್ನಂತರ ಆಶೀರ್ವಾದ ಇದ್ರೆ ಹಾಂ ಒಂದ್ಸರಿ ಅಣ್ಣಂಗೆ ಒಂದು ಸಖಿತಮ್ರ ಪುಣ್ಯಾತ್ಮ ಒಂದ್ಸರಿ ಕ್ಲಾ ಕ್ಲಾಸ್ ಹಾಕ್ಬಿಡೋಣ ಅಣ್ಣ. ನಮಸ್ಕಾರ ಅಣ್ಣ. ಅವ್ವ, ಇದು ನಿನಗಿದು ಆಶೀರ್ವಾದ ಮಾಡಿದ್ಕೆ. ಇದು ಯಾರಿಗೂ ಕೊಡ್ಬೇಡ ಮತ್ತೆ. ನಿನ್ನೆ ಇವಾಗ ಬಂಗಾರ ಇದ್ದಂಗೆ ಇದು. ಆಸ್ತಿಗೆ ಹೆಚ್ಚು ಆಶೀರ್ವಾದ. ಇದು ಕಟ್ ಮಾಡ್ಕ್ಯವ.
ಆಯ್ತು.
ಇದು ಯಾರೋ ಒಂದು ಹ್ಯಾಂಡಿಕ್ಯಾಪ್ ಮುಗೀತು. ಒಂದು ನನ್ನ ಹಾಕ್ತಾರೆ. ನಾನು ನಂಗೆ ಗೊತ್ತಿರೋ ಮಂತ್ರ ತಂತ್ರ ಏನು ಗೊತ್ತಿಲ್ಲ. ನಂಗೆ ಗೊತ್ತಿರೋ ಒಂದೇ, ಯಾರಿಗೂ ಮೋಸ ಮಾಡಬಾರ್ದು, ಯಾರ ಬಗ್ಗೆ ಮಾತಾಡಬಾರ್ದು ಅಂತ. ಅಲ್ಲಂತಮ್ಮ ಕರೆಕ್ಟಾ?
ನಾ ಕೊಟ್ರಾಗ ಕೊಟ್ರ ಮದುವೆ ಮಾಡ್ಕೊಂಡು ಕೊಟ್ರಶಿ ನಂಬಿ ಇದ್ರಲ್ಲ ನಾನು ಈ ದೇವ್ರಿಗೆ ಬಂದು ಚೆನ್ನಾಗತ್ತಂತ ಬರ್ತೀನಿ.
ಎಲ್ಲ ದೇವರು ಒಂದೇ ಮಮ್ಮಿ,
ಮಮ್ಮಿ
ಎಲ್ಲ ದೇವರು ಎಲ್ಲ ದೇವನು ಒಂದೇ. ನಾವು ಹೆಂಗ್ ನಡ್ಕೊಂತೀವಿ ಹಂಗೆ ಅಲ್ವಾ? ಎಂತ ಕರೆಕ್ಟನಾ? ಓ, ನಮ್ಮ ಆಂಟಿ ಮೇಕಪ್ ಅಲ್ಲಿ ಹೋಗ್ತೀವಿ.
ಬರ್ತೇವೆ.
ಹಾಂ, ಹೋಗ್ಬರ್ರಮ್ಮ. ಹ್ಞೂ
ಮಾಡಿ ಮಾಡ್ತಾನೆ ಮಾಡಿ ಮಾಡಿ ಮಾಡ್ತಾನೆ ಬಾರ ಬೆಳ್ಳ ಮಾಡ್ತೀನಿ.
ಹ್ಞೂ ಅದನ್ನು ಕಟ್ಟು ಅವ್ರಿಗೆ. ಹ್ಞೂ, ನಾನೇ ಕರ್ಕೊಂಬರಮ್ಮ.
ಅವನೆಲ್ಲಿ ಬೆಳ್ಳೆ ಮಾಡ್ತೀನಿ, ಅವ್ನ ಬುದ್ಧಿ ನೋಡ್ತಾವ ನನ್ನ ಬೆಳ್ಳೆ ಮಾಡ್ಲಿ ಅಂತ. ಮಂತ್ರ ಕಟ್ಟು ಬೇಡ್ಕೊಳಕ್ಕೆ ಹುಷಾರಾಗತ್ತಾ?
ಹಾಂ, ಆಯ್ತು ಸ್ವಾಮಿ.
ಹುಷಾರಾಗ ಬಂದ ನೋಡಿ. ಇಲ್ಲ ನೋಡಿ, ಇವತ್ತು ನನ್ನ ಪ್ರಸಾದ ಹೆಸರೇನು ತಮ್ಮ ನಿಂದು?
ಶ್ರುತಿ ಶ್ರುತಿ ಹಾಂ, ಶ್ರುತಿ ವಿನೋದ್ ಅಂತ.
ಶ್ರುತಿ, ನೀ ಮಾಡ್ತೀಯ ಕಂದ? ಅವರೇ ಮಾಡ್ತಾರೆ, ಅವರೇ ಮಾಡ್ತಾರೆ. ಶ್ರುತಿ ವಿನೋದ್. ಒಂದ್ಸರಿ ಇವತ್ತು ಆಂಟಿ ಆಂಟಿ ಏನೋ ಫಂಕ್ಷನ್ ಮಾಡ್ತಿದ್ದೀವಿ ಫಸ್ಟು. ಇವತ್ತು ಊಟದ ವ್ಯವಸ್ಥೆ ಚೆನ್ನಾಗಿತ್ತಾ? ಈ ಶ್ರುತಿ ವಿನೋದ್ ಅಂತ ಈ ತಂಗಿ, ನನ್ನ ನಮ್ಮ ಭಾವ ಇಬ್ರು ಊಟದ ವ್ಯವಸ್ಥೆ ಮಾಡ್ತೀವಿ. ಕ್ಲಾಸ್ ಹಾಕ್ಬಿಟ್ಟು ಸರಿ ಅಂತ. ತಂಗಿ, ಇದು ನಿಮಗೆ, ನಿನ್ನ ಕಡೆಯಿಂದ ನಿಮ್ಮ ಅಕ್ಕಂಗೆ ಹಾಕ್ಬೇಕಾ ತಂಗಿವ? ಹೂವಿನಾರು ಬಂದನ ಬರಲಿ ಭಾವ. ಈಗ ನಿಮ್ಮ ಯಜಮಾನ ಹೇಳಕ್ಕಾಗಲ್ಲ. ಹೂವಿನಾರು ಅವ್ನು ಒಳ್ಳೆ ಬುದ್ಧಿ ಕಲ್ಸ್ಬೇಕು. ನಿಂತ ಒಳ್ಳೆ ಬುದ್ಧಿ ಕಲ್ಸಿದ್ಯಾ? ಈಗ ನಿಮ್ಮ ಯಜಮಾನ್ರ ಬದಲು ನಿಮ್ಮ ಭಾವ ಹಾಕ್ಕೊಡ್ತೀನಿ ಆಯ್ತಾ? ಬರ ಬಾವ, ಅಲ್ಲಿ ಹತ್ರ ಬರ. ಹೌದಾ, ಖುಷಿನಾ? ಅವ್ನಿಗೆ ಹೇಳ್ಕೊಡು ನನಗೆ ಮಾವ ಮಾವ ಅಂತವ ಮಾಡ್ಕೊಂಡಿದ್ದಾರೆ ಇಲ್ಲೇ. ಏನು ತಮಿಳರಲ್ಲಿ ಬೇಕು ಒಂದು ಹುಡುಕ್ತಾ ಇದೀನಿ. ಈಗ ಒಂದು ಫಿಕ್ಸ್, ಅವನು ಫಿಕ್ಸ್.
ಇವರು ಹೆಂಗ ಅಮ್ಮ ಅಲ್ಲಿ ನೋಡಿ, ಇಲ್ಲಿ ತಾಯಿ ಕೈ ಮುಗಿ ತಾಳಿ ಕಟ್ಬೇಡ, ಉಲ್ಟಾ ಉಲ್ಟಾ ಕಟ್ಟು, ಉಲ್ಟಾ ಉಲ್ಟಾ ಆ ಕಡೆ ಈ ಕಡೆ ಕಟ್ಟು, ಹಿಂಗೆ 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 ಕೈ ಮುಖ ಕಟ್ಟು.
ಮುತ್ತಿಗೆ ಅಲ್ಲಿ ಸಿಗುತ್ತ ನೋಡಿ, ಅದು ಸಿಗ್ತಾ ತಗೊಂಡವ್ರು
ಎಲ್ಲಿ ಬಿಟ್ಟ ಯಾವ ಊರು? ಎಲ್ಲಿ ಮಂತ್ರ ನೀರು ಬರ್ಲಿಕ್ಕೆ ಬಂತಮ್ಮ ನಿಮಗೆ ಖಂಡಿತ ನಿಮ್ಗೆ ಸಾಕಷ್ಟು ನೀರು ಬರ್ಲಿಕ್ಕೆ ಆಗ್ಬೋದಾ?
ಅವರೇ ರೆಡಿ ಮಾಡಿರ್ತಾರೆ, ತಗೊಂಡ ಮನೆ ಕಟ್ಟೋದು. ಹ್ಞೂ ತಗೊಂಡೋಗ್ಬೋದು. ಇಲ್ಲಿ ಪೇಷಂಟ್ ಹ್ಯಾಂಡಿಕ್ಯಾಪ್ಟಿಗೆ ಕಟ್ತಾರೆ ಇಲ್ಲಿ.
ತೇರ್ತನ ಹಾಕಿ ಪಾಪ ಮಾಡು, ಗೊತ್ತಲ್ಲ ಪುಟ್ಟ. ಕಾರಣಾಗಿ ಮನೆಗೆ ಒಂದು ಫೋಟೋ ಹಿಡ್ಕೊ, ತೇರ್ತ ಹೋಗಿ ಅಲ್ಲಿಗೆ ಎಲ್ಲಿ ಪಾಯಿಂಟ್ ಮಾಡಿದಲ್ಲಿ ತೇರ್ತ ಹೂವು ಕೊಡ್ಬೇಕು. ನೀರು ಬಂದಾಗ ಏನು ಮಾಡ್ತೀವಿ, ಬರೋದಿಲ್ಲ ಯಾವತ್ತು ಬರ್ತೀವಿ ಯಾವತ್ತು ಏನು ಮಾಡ್ತೀವಿ, ಅಲ್ಲಿಂದ ಅಲ್ಲಿಂದ ಬಂದಾಗ ಆ ನೀರನ್ನ ಇಟ್ಕೊಂಬ, ಚಪ್ಪಲಿ ಹಾಕ್ಬೇಡ.